ನಮಸ್ಕಾರ ಎಲ್ರಿಗೂ. 28ನೇ ತಾರೀಕು ಶನಿವಾರ ಇಂದಿರಾ ಏಕಾದಶಿ ಬರ್ತಾ ಇದೆ. ಈ ಇಂದಿರಾ ಏಕಾದಶಿ ಮಹತ್ವ ತಿಳ್ಕೊಳ್ಳೋಣ ಇವತ್ತು. ಪಿತೃಪಕ್ಷದಲ್ಲಿ ಬಂದಿರುವಂಥ ಈ ಇಂದಿರಾ ಏಕಾದಶಿ ತುಂಬಾ ಒಳ್ಳೆಯ ಏಕಾದಶಿ. ಒಂದೊಂದು ಏಕಾದಶಿಗೂ ಒಂದೊಂದು ಫಲ ಇದೆ. ಆದರೆ ಈ ಇಂದಿರಾ ಏಕಾದಶಿ ಪಿತೃದೇವತೆಗಳಿಗೋಸ್ಕರನೇ ಬಂದಿರುವಂಥ ಏಕಾದಶಿ. ನಾವು ಮಾಡಿರುವಂಥ ಪಾಪಗಳನ್ನ ಕೂಡ ಕಳೆದು ನಮ್ಮ ಪಿತೃದೇವತೆಗಳನ್ನು ಕೂಡ ಸಂತೃಪ್ತರಾಗಿ ಮಾಡುತ್ತೆ ಈ ಒಂದು ಏಕಾದಶಿ ಆಚರಣೆ ಮಾಡಿದ್ರೆ. ನಮ್ಮ ಕುಟುಂಬದಲ್ಲಿ ಯಾರಾದರೂ ತೀರ್ಕೊಂಡಿದ್ದು, ಪಾಪಕರ್ಮಗಳನ್ನ ಮಾಡಿ ನರಕಕ್ಕೆ ಹೋಗಿದ್ರೆ, ಅವರು ಸತ್ತು ಪ್ರೇತಾತ್ಮವಾಗಿ ಅಲ್ದಾಡ್ತಾ ಇದ್ರೆ ಅವರಿಗೆ ಮುಕ್ತಿ ಸಿಗಲಿ ಅಂಥೇಳಿ ನಾವು ಈ ಏಕಾದಶಿ ವ್ರತ ಮಾಡ್ತಾ ಈ 15 ದಿನ ಏನಿದೆ ಪಿತೃಪಕ್ಷ ಅಂತ ದೊಡ್ಡವ್ರಿಗೋಸ್ಕರ ಮಾಡಿರೋವಂಥ ದಿನ, ಪ್ರತಿದಿನ ನಾವು ಅವ್ರನ್ನ ನೆನೆಸ್ಕೊಂಡು ಒಂದು ಹಿಡಿ ಎಳ್ಳಿನ ತರ್ಪಣ ಕೊಟ್ಟು ನಾವು ಮಾಡೋ ಎಲ್ಲ ಕಾರ್ಯಗಳಲ್ಲೂ ನಮ್ಮ ಜೊತೆ ಇರಿ ಅಂತ ಕೇಳಿಕೊಂಡ್ರೆ ಯಾವಾಗಲೂ ಅವ್ರ ಆಶೀರ್ವಾದ ನಮ್ಮ ತಲೆ ಮೇಲಿರುತ್ತೆ. ಪಿತೃಗಳ ಆಶೀರ್ವಾದ ಇಲ್ಲ ಅಂದರೆ ನಾವು ಮಾಡೋ ಎಲ್ಲ ಕೆಲಸಗಳಲ್ಲೂ ಅಡೆತಡೆಗಳಾಗ್ತಾ ಇರುತ್ತೆ, ತೊಂದರೆಗಳಾಗ್ತಾ ಇರುತ್ತೆ. ನಾವು ಅವ್ರ ಪೂಜೆಗಳನ್ನ ಕಾಲ ಕಾಲಕ್ಕೆ ಸರಿಯಾಗಿ ಮಾಡ್ಕೊಂಡು ಬಂದರೆ ಯಾವುದೇ ತೊಂದರೆಗಳು ಬಂದರೂ ಕೂಡ ಅವ್ರು ನಿಂತು ನಮ್ಮನ್ನು ಕಾಯ್ತಾರೆ. ಪಿತೃಗಳ ಆಶೀರ್ವಾದ ಯಾವುದೇ ಕೆಲಸ ಮಾಡಬೇಕಂದ್ರೂ ಇರಬೇಕು. ನಮ್ಮ ಮಕ್ಕಳು ಮೊಮ್ಮಕ್ಕಳ ತನಕ ಪಿತೃಗಳ ಶಾಪ ತಟ್ಟುತ್ತೆ. ಆದ್ದರಿಂದ ಪಿತೃಗಳನ್ನ ಯಾವಾಗಲೂ ನಾವು ಸಂತೃಪ್ತರಾಗಿರಬೇಕು. ಆದ್ದರಿಂದ ಈ ಏಕಾದಶಿ ಆಚರಣೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಈಗ ಒಂದು ಪುಟ್ಟ ಕಥೆನ ಹೇಳ್ತೀನಿ, ತುಂಬ ಚಿಕ್ಕದಾಗಿ ಹೇಳ್ತೀನಿ. ಕೃಷ್ಣ ಧರ್ಮರಾಯನ್ಗೆ ಹೇಳ್ತಾ ಇರೋ ಕತೆ ಇದು. ಮಾಹಿಷ್ಮತಿ ಅನ್ನೋ ನಗರದಲ್ಲಿ ಒಬ್ಬ ಇಂದ್ರಸೇನ ಅನ್ನೋ ರಾಜ ಇದ್ದ. ಅವನು ತುಂಬ ಚೆನ್ನಾಗಿ ರಾಜ್ಯಭಾರ ಮಾಡ್ತಾಯಿದ್ದ. ಹಾಗೆ ತನ್ನ ಮಕ್ಕಳು ಮೊಮ್ಮಕ್ಕಳ ಜೊತೆ ಧನ ಧಾನ್ಯದಿಂದ ಅವನ ರಾಜ್ಯ ತುಂಬಾ ಸುಭಿಕ್ಷವಾಗಿತ್ತು. ಆದರೆ ಅವನು ತುಂಬಾ ದೊಡ್ಡ ವಿಷ್ಣು ಭಕ್ತನಾಗಿರ್ತಾನೆ. ಪ್ರತಿದಿನ ಅವನು ವಿಷ್ಣು ಭಕ್ತನಾಗಿರ್ತಾನೆ. ತುಂಬಾ ಯಾವಾಗಲೂ ದೇವ್ರ ಕಾರ್ಯಗಳನ್ನ ದೇವ್ರ ಧ್ಯಾನದಲ್ಲಿ ತೊಡಗಿರ್ತಾನೆ. ಅವನ ರಾಜ, ಅವನಿಗೆ ಯಾವುದೇ ರೀತಿ ಲೋಪಗಳಿರಲ್ಲ, ಅವನಿಗೆ ಯಾವುದು ಕುಂದು ಕೊರತೆಗಳಿರೋದಿಲ್ಲ. ಅವನ ಪಟ್ಟು ಪೀತಾಂಬರಗಳನ್ನ ಉಟ್ಟು ಸಿಂಹಾಸನದ ಮೇಲೆ ಯಾವಾಗಲೂ ರಾರಾಜಿಸ್ತಾ ಇರ್ತಾನೆ. ಒಂದು ದಿನ ಈ ಇಂದ್ರಸೇನ ರಾಜನ ಹತ್ರಕ್ಕೆ ನಾರದರು ಬರ್ತಾರೆ. ನಾರದರು ಬಂದಾಗ ಇಂದ್ರಸೇನ ರಾಜ ನಾರದ್ರನ್ನ ಸ್ವಾಗತಿಸ್ತಾನೆ, ಅವ್ರ ಸೇವೆನೆಲ್ಲ ಮಾಡ್ತಾನೆ. ನಾರದರು ಇಂದ್ರಸೇನ ರಾಜನ ಕೇಳ್ತಾರೆ, ಏನಪ್ಪ ಚೆನ್ನಾಗಿದ್ಯಾ, ನಿನ್ನ ರಾಜ್ಯ ಚೆನ್ನಾಗಿದೆಯಾ, ಏನು ಕೊರತೆ ಇಲ್ವಾ ಅಂತ ಕೇಳ್ತಾರೆ. ಆಗ ರಾಜ ಹೇಳ್ತಾನೆ, ಇಲ್ಲ ಸ್ವಾಮಿ, ನಿಮ್ಮಂಥ ದೊಡ್ಡೋರು ಇರೋವಾಗ ನನಗೆ ಯಾವ ಕೊರತೆ ಬರುತ್ತೆ, ನನಗೆ ಯಾವುದೇ ರೀತಿ ಕೊರತೆ ಇಲ್ಲ, ನಾನು ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳಿ ರಾಜ ಹೇಳ್ತಾನೆ. ಸ್ವಾಮಿ, ನೀವು ಬಂದಿರುವಂಥ ಕಾರಣ ತಿಳಿಸಿ, ನೀವು ಜ್ಞಾನಿಗಳು, ಹಾಗೆಲ್ಲಂದ್ರೆ ಅಲ್ಲಿ ಬರೋದಿಲ್ವಲ್ಲ, ನೀವು ನನ್ನನ್ನು ಹುಡ್ಕೊಂಡು ಬಂದಿರುವಂಥ ಕಾರಣ ತಿಳಿಸಿ ಅಂಥೇಳಿ ಇಂದ್ರಸೇನ ರಾಜ ಕೇಳ್ತಾನೆ. ಆಗ ನಾರದರು ಹೇಳ್ತಾರೆ, ಹೌದಪ್ಪ, ನಾನು ಬಂದಿರೋದಕ್ಕೊಂದು ಕಾರಣ ಇದೆ.
ನಾನು ಬ್ರಹ್ಮಲೋಕದಿಂದ ಹೊರಟು ಎಲ್ಲ ಲೋಕಗಳನ್ನು ತಿರುಗಾಡ್ತಾ ಯಮಲೋಕಕ್ಕೆ ಬಂದೆ. ಅಲ್ಲಿ ಯಮನಿಂದ ನಾನು ಸತ್ಕರಿಸಲ್ಪಟ್ಟವನಾಗಿ ಅವನು ಕೊಟ್ಟ ಆಸನದಲ್ಲಿ ಕೂತಿರುವಾಗ ಯಮನ್ ಬಳಿ ಒಳ್ಳೆ ಧಾರ್ಮಿಕವಾಗಿ ಪುಣ್ಯ ಮಾಡಿರೋರೆಲ್ಲ ಇದ್ದರು. ಅವರ ಮಧ್ಯದಲ್ಲಿ ನಾನು ನಿನ್ನ ತಂದೆನ ನೋಡಿದೆ. ಯಮಲೋಕದಲ್ಲಿ 4 ಬಾಗಿಲುಗಳಿವೆ. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. 3 ಬಾಗಿಲಿನಿಂದ ಪುಣ್ಯ ಮಾಡಿರೋರು ಹೋಗ್ತಾರೆ. ದಕ್ಷಿಣದ ಬಾಗಿಲಿನಿಂದ ಹೋಗೋರು ಪಾಪಿಗಳು. ಯಮಲೋಕದಲ್ಲಿ ಇರೋರೆಲ್ಲ ಪುಣ್ಯ ಮಾಡಿರೋರು, ದಾನ ಧರ್ಮ ಎಲ್ಲ ಮಾಡಿದ್ದಾರೆ, ಆದರೆ ವ್ರತಗಳನ್ನ ಮಾಡಿಲ್ಲ. ವ್ರತಗಳನ್ನ ಮಾಡದೇ ಇರೋ ಕಾರಣ ಯಮಲೋಕದಲ್ಲಿದ್ದಾರೆ. ಅದರಲ್ಲಿ ಒಬ್ಬ ನಿನ್ನ ತಂದೆ ಕೂಡ ಯಾವುದೇ ರೀತಿ ವ್ರತಗಳನ್ನ ಮಾಡದೇ ಇರೋದ್ರಿಂದ ನಿನ್ನ ತಂದೆ ಯಮಲೋಕದಲ್ಲಿದ್ದಾರೆ. ನಿನ್ನ ತಂದೆ ಬಂದು ನನ್ನ ಹತ್ರ ಹೇಳಿದ್ರು, ಇಲ್ಲಿಂದ ಹೇಗಿದ್ರೂ ನೀವು ಭೂಲೋಕಕ್ಕೆ ಹೋಗ್ತಿರಲ್ಲ, ಅಲ್ಲಿ ಹೋಗಿ ನನ್ನ ಮಗನಿಗೆ ನಾನು ಯಮಲೋಕದಲ್ಲಿದ್ದೀನಿ ಅಂತ ತಿಳಿಸಿ ಅವನು ಮಾಡೋ ಸತ್ಕಾರ್ಯಗಳಿಂದ ನಾನು ಪುಣ್ಯಲೋಕಕ್ಕೆ ಹೋಗ್ಬೋದು ಅಂಥೇಳಿ. ಆದ್ದರಿಂದ ನಾನು ಬಂದು ನಿನ್ನ ತಂದೆ ಹೇಳಿರೋವಂಥ ವಿಷಯನ ನಿನ್ನ ಹತ್ರ ಮುಟ್ಟಿಸ್ತಾ ಇದ್ದೀನಿ ಅಂತ ಹೇಳಿ. ಇಂದ್ರಸೇನ ರಾಜ, ಹಾಗಾದರೆ ನಾನು ಏನನ್ನ ಮಾಡಿದ್ರೆ ನನ್ನ ತಂದೆ ಪುಣ್ಯಲೋಕಕ್ಕೆ ಹೋಗ್ಬೋದು, ನೀವು ತಿಳಿಸ್ಕೊಡಿ, ನಾನು ಮಾಡ್ತೀನಿ ಅಂತ ಹೇಳಿ ನಾರದರನ್ನ ಕೇಳ್ತಾನೆ. ಆಗ ನಾರದರು ಹೇಳ್ತಾರೆ, ನೋಡಪ್ಪ, ಈಗ ಭಾದ್ರಪದ ಮಾಸದಲ್ಲಿ ಇಂದಿರಾ ಏಕಾದಶಿ ಬರ್ತಾ ಇದೆ. ಈ ಏಕಾದಶಿ ಆಚರಣೆ ಮಾಡಿದ್ರೆ ನಿನ್ನ ತಂದೆಗೆ ಇನ್ನೂ ಹೆಚ್ಚಿನ ಪುಣ್ಯಲೋಕ ಪ್ರಾಪ್ತಿಯಾಗುತ್ತೆ ಅಂಥೇಳಿ. ಆಗ ದಶಮಿ ದಿನ ಒಂದು ಹೊತ್ತು ಊಟ ಮಾಡಿ ಇಂದಿರಾ ಏಕಾದಶಿ ಆಚರಣೆನ ರಾಜ ನಿರ್ಜಲ ಏಕಾದಶಿ ಆಚರಣೆ ಮಾಡ್ತಾರೆ. ಆಗ ಅವ್ರ ತಂದೆಗೆ ಇನ್ನೂ ಪುಣ್ಯಲೋಕ ಸಿಗುತ್ತೆ. ಇದು ಪುಟ್ಟು ಕತೆ ಇಂದಿರಾ ಏಕಾದಶಿ ಮಹತ್ವದ ಬಗ್ಗೆ. ಹಾಗೆ ಇಂದಿರಾ ಏಕಾದಶಿ ಆಚರಣೆ ಮಾಡಿದ್ರೆ ನಮ್ಮ ಪಿತೃಗಳೆಲ್ಲ ಸಂತೃಪ್ತರಾಗ್ತಾರೆ. ನಮಗೂ ಕೂಡ ತಲತಲಾಂತರವರೆಗೂ ಪಿತೃಗಳ ಆಶೀರ್ವಾದ ಯಾವಾಗಲೂ ನಮ್ಮ ತಲೆ ಮೇಲಿರುತ್ತೆ. ಕೆಲವರು ಪಿತೃಪಕ್ಷದಲ್ಲಿ ಪೂಜೆ ಮಾಡೋಕ್ಕೆ ಆಗದೆ ಇರೋ ಅಂಥವ್ರು ಪಿತೃಪಕ್ಷದ ದಿನ ಅಥವಾ ದಶಮಿ ದಿನ ನೀವು ಎಳ್ಳಿನಿಂದ ತರ್ಪಣ ಕೊಟ್ಟರು ಕೂಡ ತುಂಬಾ ಒಳ್ಳೆಯದು. ಅದು ಸಾಧ್ಯ ಆಗದೇ ಇದ್ದರೆ ಬ್ರಾಹ್ಮಣರಿಗೆ ಮಧ್ಯಾಹ್ನದ ಹೊತ್ತಿಗೆ ಊಟಕ್ಕಾಗುವಷ್ಟು ದವಸ ಧಾನ್ಯನ ಕೊಟ್ಟರೆ ಇನ್ನೂ ತುಂಬಾ ಒಳ್ಳೆಯದು. ಅದು ಸಾಧ್ಯ ಆಗಲಿಲ್ಲ ಅಂದರೆ ಮಧ್ಯಾಹ್ನದ ಸಮಯದಲ್ಲಿ ನೀವು ಹಸುಗೆ ಹುಲ್ಲನ್ನು ಕೂಡ ಕೊಟ್ಟರೆ ಆ ಪುಣ್ಯ ನಿಮಗೆ ಸಿಗುತ್ತೆ, ಪಿತೃಗಳು ಸಂತೃಪ್ತರಾಗ್ತಾರೆ. ಅದನ್ನು ಸಾಧ್ಯ ಆಗಲಿಲ್ಲ ಅಂದರೆ ಮಧ್ಯಾಹ್ನದ ಸಮಯದಲ್ಲಿ ಕೂತು ದೇವರ ನಾಮಸ್ಮರಣೆ ಮಾಡ್ತಾ, ಶ್ರೀರಾಮ ನಾಮಸ್ಮರಣೆ, ಹರಿನಾಮಸ್ಮರಣೆ ಮಾಡ್ತಾ, ಈ ನಾಮಸ್ಮರಣೆನ ನಾನು ನನ್ನ ಪಿತೃದೇವತೆಗಳು ಸಂತೃಪ್ತರ ಆಗಲಿ ಅಂತ ಕೇಳಿಕೊಂಡು ಮಾಡ್ತಾ ಇದ್ದೀನಿ ಅಂತ ಹೇಳಿ ದೇವ್ರ ಹತ್ರ ಬೇಡ್ಕೊಂಡು ನೀವು ದೇವ್ರ ನಾಮಸ್ಮರಣೆ ಮಾಡಿದ್ರು ಪಿತೃದೇವತೆಗಳು ಸಂತೃಪ್ತರಾಗ್ತಾರೆ. ಹಾಗೆ ದಶಮಿ ದಿನ ಒಂದೊತ್ತು ಊಟ, ಏಕಾದಶಿ ದಿನ ಪೂರ್ತಿ ನಿರ್ಜಲ ಉಪವಾಸ ಮಾಡಿದ್ರೆ ತುಂಬಾ ಒಳ್ಳೆಯದು. ಆಗ್ತಾನೆ ಇಲ್ಲ ಅನ್ನೋವಾಗ ಒಂದು ಸಾರಿಗೆ ಮಾತ್ರ ನೀರನ್ನು ಕುಡೀರಿ. ಆರೋಗ್ಯ ಸಮಸ್ಯೆ ಇಟ್ಕೊಂಡು ಏಕಾದಶಿ ವ್ರತ ಮಾಡೋಕ್ಕೆ ಹೋಗಬೇಡಿ. ದ್ವಾದಶಿ ದಿನ ಬೆಳಿಗ್ಗೆ 6:20 ನಂತರ ನೀವು ಊಟ ಮಾಡ್ಬೋದು. 6:20ರೊಳಗಡೆ ಸ್ನಾನ ಪೂಜೆಗಳನ್ನ ಮುಗಿಸಿ ಉಪವಾಸ ಬಿಡೋದಕ್ಕೂ ಮುಂಚೆ ಈ ಇಂದಿರಾ ಏಕಾದಶಿನ ನಾನು ನನ್ನ ಪಿತೃದೇವತೆಗಳು ಸಂತೃಪ್ತರಾಗಲಿ ಅಂತ ಕೇಳಿಕೊಂಡು ಏಕಾದಶಿ ಮಾಡಿದ್ದೀನಿ. ಈ ನನ್ನ ಏಕಾದಶಿ ವ್ರತನ ಒಪ್ಪಿಸ್ಕೊ ಅಂತ ಕೇಳಿಕೊಂಡು ದೇವ್ರ ಹತ್ರ ಬೇಡ್ಕೊಂಡು ನೀವು ದ್ವಾದಶಿ ಪಾರಣೆ ಮಾಡ್ಕೋಬೋದು 6:20 ನಂತರ. ಹಾಗೆ ಮರಿದಿರ ದಶಮಿ ದಿನ ರಾತ್ರಿನೇ ಹಲ್ಲುಜ್ಕೊಳ್ಳಿ, ಏಕಾದಶಿ ದಿನ ಹಲ್ಲನ್ನು ಉಜ್ಬೇಡಿ. ಹಾಗೆ ಯಾರ ಹತ್ರನೂ ಹೆಚ್ಚಿಗೆ ಮಾತಾಡೋಕ್ಕೆ ಹೋಗಬೇಡಿ, ದೂರದ ಪ್ರಯಾಣ ಮಾಡಬೇಡಿ, ಕೆಟ್ಟ ಪದಗಳನ್ನ ಬಳಸಬೇಡಿ, ಸುಳ್ಳುಗಳನ್ನ ಹೇಳಬೇಡಿ. ಆದಷ್ಟು ಶಾಂತಚಿತ್ತವಾಗಿರೋದಕ್ಕೆ ಪ್ರಯತ್ನ ಮಾಡಿ. ಏಕಾದಶಿ ಉಪವಾಸ ಮಾಡ್ತಿರೋದೇ ಪುಣ್ಯ ಪಡ್ಕೊಳ್ಳೋಕ್ಕೋಸ್ಕರ, ಮಾಡಿರೋ ಪಾಪಗಳನ್ನೆಲ್ಲ ಕಳ್ಕೊಳ್ಳೋಕ್ಕೋಸ್ಕರ. ಏನಾದರೂ ಮಾತಾಡೋಕ್ಕೋಗಿ ತಪ್ಪು ಮಾತಾಡಿ ಅಥವಾ ಸುಳ್ಳುಗಳನ್ನ ಹೇಳಿ ಇನ್ನೂ ಪಾಪಗಳನ್ನ ಜಾಸ್ತಿ ಮಾಡ್ಕೊಳ್ಳೋದು ಬೇಡ. ಎಲ್ರಿಗೂ ಒಳ್ಳೆಯದಾಗಲಿ, ನಿಮ್ಮ ಇಷ್ಟಾರ್ಥಗಳೆಲ್ಲ ನೆರವೇರಲಿ. ತಪ್ಪದಿರ ಇಂದಿರಾ ಏಕಾದಶಿ ಆಚರಣೆ ಮಾಡಿ. ನಮಸ್ಕಾರ.